ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಎಂಟು ಗಂಟೆ ಆಗ್ಯದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನಮ್ಮ ಸಮೃದ್ಧಿ ನೋಡ್ರಿ ಎಲ್ಲರಿಗೂ ಹಾಯ್ ಮಾಡಕತ್ತಾಳ. ಈಗ ನಮ್ದ ಜಳಕ ಅದೆಲ್ಲ ಆಗ್ಯದ್ರಿ. ಸಮೃದ್ಧಿ ಮತ್ತು ಸಮು ಇಬ್ರು ಇನ್ನೂ ಮಾಡಿಲ್ರಿ ಜಳಕ. ಅವ್ರಿಬ್ರಿಗೂ ಜಳಕ ಮಾಡಿಸ್ಬೇಕ್ರಿ ಇನ್ನ. ಈಗ ಅವ್ವ ಅಂತ್ರ ಚಾ ಕಿಟ್ಟಾಳ, ಗ್ಯಾಸಿನ ಮ್ಯಾಗ ಬ್ಯಾಳಿ ಕುದ್ಲಿಕ್ಕೆ ಕೇಳ. ಇನ್ನ ಬ್ಯಾಳಿ ಅಂತೂ ಕೂತಿಲ್ರಿ. ಈಗ ನೋಡ್ರಿ ಸಾಮು ಸಾಲಿಗೆ ಹೋದನ್ರಿ. ಅವ್ನಿಗೆ ವ್ಯಾನಿಗೆ ಕುಂದ್ರಸ್ ಬಂದೆ. ಬಂದ್ಬಿಟ್ಟು ಸಮೃದ್ಧಿಗೆ ನೀರು ಹಾಕಿ ಆಕಿಗೆ ನಮ್ಮ ಮಕ್ಕೋಸಿನಿ ಮಕ್ಕೊಂಡಾಳ. ಈಗ ಊಟ ಮಾಡ್ಬೇಕ್ರಿ. ಊಟಕ್ಕಂತಂದ್ರೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ಗಟ್ಟಿಬೇಳೆ ರೀ. ಗಟ್ಟಿಬೇಳೆ ಮಾಡ್ಯಾಳ್ರಿ ಅವ್ವ ಇವತ್ತು. ಗಟ್ಟಿಬೇಳೆ ಸಾರು ಮಾಡ್ಬೇಕಂತ ಅನ್ಕೊಂಡೇವ್ರಿ, ಮತ್ತು ಸಾರು ಮಾಡ್ಲಿಲ್ರಿ, ಬ್ಯಾಡ ಅಂಥೇಳಿ ಗಟ್ಟಿಬೇಳೆನೇ ಬಿಟ್ಟೇವ್ರಿ. ಗಟ್ಟಿಬೇಳೆ ಅನ್ನ ಬಿಸಿ ಜೋಳದ ರೊಟ್ಟಿ. ಬರ್ರಿ ಊಟ ಮಾಡಮ್ರಿ. ರೀ ಊಟದೆಲ್ಲ ಐತ್ರಿ. ಈಗ ದನಗಳು ಒಯ್ದು ಕಟ್ಟಿ ಬರ್ತೀನಿ ರೀ. ಈಗ ಈಗ ರೋಡಿಗೆ ಒಯ್ದು ಕಟ್ಟಿ ಬರ್ಬೇಕ್ರಿ. ಇವಕ್ಕೆ ಮೈಲಾಕ ಉಸುಕ ಉಸುಕ ಒಯ್ದು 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 ಕಟ್ಟ ಒಂದಕ್ಕೊಂದಕ್ಕೆ ಒಯ್ದು ಕಟ್ಟಿ ಬರ್ಬೇಕಂತಂದ್ರೆ ನನಗೆ ಒಂದು ತಾಸು ಹೋಗ್ತದೆ ರೀ ಟೈಮ ದನ ಕಟ್ಲಕ್ಕನ. ಈಗ ಇವಕ್ಕೆ ಒಯ್ದ ಕಟ್ಟಿ ಬರ್ತೀನಿ ರೀ. ಸಮೃದ್ಧಿ ಒಂದು ಅಳ್ಳಗತ್ತಳ. ಈಗ ನೋಡ್ರಿ ಟೈಮ ಮಧ್ಯಾಹ್ನ ಆಗ್ಯದ್ರಿ. ಈಗ ಅಡ್ಗೆ ಮಾಡ್ಬೇಕ್ರಿ ಮಠ ಮಠ ಮಧ್ಯಾಹ್ನದಾಗ. ಏನಪ್ಪ ಅಂತಂದ್ರಿ Raithana magalu cooking channel ಅದಲ್ರಿ, ನಾನ್ ವೆಜ್ ರೆಸಿಪಿದ, ಅದಕ್ಕೆ ಒಂದು ರೆಸಿಪಿ ಮಾಡ್ಬೇಕ್ರಿ. ಯಾಕಂದ್ರೆ ಇನ್ನು ಮುಂದೆ ಶ್ರಾವಣ ಸೋಮವಾರ ಚಾಲು ಐತ್ರಿ, ಗುರುವಾರ ಅಮಾವಾಸ್ಯೆ ಅಲ್ರಿ. ಅದಕ್ಕೆ ಇವತ್ತು ಸೋಮವಾರ, ಸೋಮವಾರ, ಮಂಗಳವಾರ, ಬುಧವಾರ ಈ ಮೂರು ದಿನ ಮಾತ್ರ ನಾನ್ ವೆಜ್ ರೆಸಿಪಿ ರೀ. ಇನ್ನು ಮುಂದೆ ಅಲ್ಲಿಂದ ಒಂದು ತಿಂಗಳು ನಾನ್ ವೆಜ್ ರೆಸಿಪಿ ಬಂದ್ರಿ. ಅಲ್ಲಿಂದ ಶ್ರಾವಣ ಸೋಮವಾರ ಮುಗಿಯೋ ತನಕ ನಾವು ನಾನ್ ವೆಜ್ ಎಲ್ಲ ತಿನ್ನಂಗಿಲ್ಲ ರೀ. ಒಂದು ತಿಂಗಳ ತನಕ ಯಾವುದೇ ರೀತಿ ನಾನ್ ವೆಜ್ ತಿನ್ನಂಗಿಲ್ಲ ಒಂದು ತಿಂಗಳು ಶ್ರಾವಣ ಸೋಮವಾರ ಮುಗಿಯೋ ತನಕನೂ. ಅದಕ್ಕೆ ಯಜಮಾನ್ರು ಅಂತಂದ್ರೆ ಮೀನ ತೊಗೊಂಬಂದಾರ್ರಿ. ಇಲ್ಲಿಂದಲ್ರಿ ಫಿರೋಜಾಬಾದ್ಲಿಂದ ತರ್ಸ್ಯಾರ್ರಿ, ಹೊಳಿಲಿಂತ ಮೀನ ನಮ್ಮ ಇದನ್ನ ತಂದು ಕೊಟ್ಟು ಹೋಗ್ಯಾರ್ರಿ. ಅದಕ್ಕೆ ಕಲ್ಬುರ್ಗಿ ಬಂದಿರಿ ನಮ್ಮ ಐದ್ನೂರು ತೊಗೊಂಬಂದು ಕೊಟ್ಟಾರ್ರಿ. ಈಗ ಮೀನು ಸಾರು ಮಾಡ್ಬೇಕ್ರಿ. ಯಾರ್ಯಾರಿಗೆಲ್ಲ ಮೀನು ಸಾರು ರೆಸಿಪಿ ಇಷ್ಟ ಅದ ಅವರ ಪ್ಲೀಸ್ Raithana magalu cooking ಚಾನಲ್ಗೆ ಹೋಗಿ ರೆಸಿಪೀಸ್ನ ನೋಡ್ರಿ. ಆ ವಿಡಿಯೋಸ್ ಲಿಂಕ್ನ ನಾನು ಈ ಬ್ಲಾಗ್ ಚಾನಲ್ ಒಳಗೆ ಕೊಟ್ಟಿರ್ತೀನಿ, ಆರಾಮಾಗಿ ನೀವು ವಿಡಿಯೋಸ್ನ ನೋಡ್ಬೋದು ರೀ. Raithana magalu ಕುಕ್ಕಿಂಗಲ್ಲಿ ಫಿರೋಜಾಬಾದ ಫಿರೋಬ ಫಿರೋಜಾಬಾದ್ಕ ನದಿ ಇದ ರೀ, ನೀವು ನೋಡಿರಿ. ಯಾಕಂದ್ರೆ ನಾನು ವಿಡಿಯೋಸ್ ಹಾಕಿದ್ದೀನಿ ರೀ ನದಿದ. ದೊಡ್ಡ ಹೊಳಿ ಇದ ರೀ, ಹಿರೋಳಿ ಅಂತೇಳಿ ಕರಿತೇವೆ ನಾವು, ಭೀಮಾ ನದಿ ಅಂತಲೂ ಹೇಳ್ಬೋದೇನೋ ರೀ. ದೊಡ್ಡ ನದಿ ಅದ ರೀ ನಮ್ಮ ಊರಿಗೆ. ಅಲ್ಲಿಂದ ಫ್ರೆಶ್ ಆಗಿರೋ ಮೀನು ತೊಗೊಂಬಂದಾರ್ರಿ. ಅದ್ರದ್ದು ಈಗ ಮೀನು ಸಾಂಬಾರು ಮಾಡಬೇಕು, ಬಿಸಿ ಬಿಸಿ ಜೋಳದ ರೊಟ್ಟಿ ಮೀನು ಸಾಂಬಾರ. ಅದಕ್ಕೀಗ ಕುಕ್ಕಿಂಗ್ ಚಾನಲ್ಗೆ ರೆಸಿಪಿ ಮಾಡ್ಕೋತೀನಿ ರೀ. ಸಮೃದ್ಧಿ ಅಂತೂ ಮಕ್ಕೊಂಡಾಡ್ರಿ. ಅವ್ವ ಜೋಳಿಗೆ ಒಳಗೆ ತೂಗ್ಲಿಕತ್ತಾಡ್ರಿ ಆಕಿಗೆ. ಸಮು ನಾಲ್ಕು ಗಂಟೆಗೆ ಬರ್ತಾನೆ. ಈ ಟೈಮ್ ಎರಡು ಗಂಟೆಗೆ ರೀ. ನಾನು ಮೂರು ಗಂಟೆ ಅಷ್ಟು ಹೊತ್ತಿಗೆ ರೆಸಿಪಿ ಮಾಡ್ಬೇಕು ರೀ. ಯಜಮಾನ್ರು ಭೀ ಊಟಕ್ಕೆ ಬರ್ತಾರೆ ಮಧ್ಯಾಹ್ನ ಟೈಮಿಗೆ, ಅದಕ್ಕೀಗ ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡ್ರಿ Raithana magalu cooking channel ಕಾ ರೆಸಿಪಿ ಎಲ್ಲಿ ಮಾಡ್ಲತ್ತೀನಿ ಅಂತಂದ್ರಿ ಹೆಸರು ಹೊಲ್ದಾಗ ನೋಡ್ರಿ. ಮಸ್ತ್ನಾಗದ ಅಲ್ರಿ, ಹೆಸರು ಹೊಲ್ದಾಗ ರೆಸಿಪಿ ಮಾಡಕತ್ತೀನಿ. ಮತ್ತು ಇಲ್ಲೇ ನೋಡ್ರಿ ಅಡ್ಗೆ ಎಲ್ಲ ನಡ್ದದ, ಗಾಳಿ ಜೋರಾಗಿ ಬಿಟ್ಟದ.
ಇನ್ನೇನು ಆಗ್ಯದ್ರಿ ಅಡ್ಗೆ, ಇನ್ನೊಂದ ಸ್ವಲ್ಪ ಸ್ವಲ್ಪ ಅದಾರ. ಈಗ ಒಂದ ಕುದಿ ಬಂದ್ರ ಆಯ್ತ್ರಿ, ರೆಸಿಪಿ ಅಂತೂ ಆಯ್ತು. ಮಾಡೋ ಒಂದಾಗಿತ್ರಿ, ಎಲ್ಲಿ ಮಳಿ ಬರ್ತಾನಂಗಾಗಿತ್ರಿ ನನಗೆ. ಈಗ ನೋಡ್ರಿ ರೆಸಿಪಿ ಮಾಡೋದಂತೂ ಆಯ್ತ್ರಿಪ್ಪ, ಎಲ್ಲ ಮುಗೀತು. ಮತ್ತು ಯಜಮಾನ್ರು ಭೀ ಬಂದ ಊಟ ಮಾಡ್ಕೊಂಡು ಹೋದ್ರಿ ಅವ್ರನ್ನು. ಈಗ ಒಂದು ನಾಳೆಗೆ ರೆಸಿಪಿ ಮಾಡಾಕ್ರಿ, ಅಂದ್ರೆ ಪಡ್ ಮಾಡ್ತೀನಿ ರೀ. ಆದ್ರೆ ಪಡ್ ಅಂತಂದ್ರೆ ಉದ್ದಿನ ಬೇಳೆ ಹಾಕಿ ಮಾಡ್ತೀವಲ್ರಿ, ನಾನು ಉದ್ದಿನ ಬೇಳೆ ಹಾಕ್ಲತ್ತಿಲ್ರಿ. ಬರೀ ಕಡ್ಲಿ ಬೇಳೆ ಮತ್ತು ಅಕ್ಕಿ ರೀ, ಇವೆರಡ ಯೂಸ್ ಮಾಡಿ ಮಸ್ತ್ನಾಗಿ ಸೂಪರಾಗಿ ಸಾಫ್ಟಾಗಿರುವಂಥ ಪಡ್ ಮಾಡಕತ್ತೀನಿ ರೀ. ಅಸ್ಲೇಕ ಈಗ ಅಕ್ಕಿ ನೆನೆ ಹಾಕ್ತೀನಿ ರೀ, ಅಕ್ಕಿ ಮತ್ತು ಕಡ್ಲಿ ಬೇಳೆ ನೆನೆ ಹಾಕ್ತೀನಿ. ಸಂಜೆ ಮುಂದೆ ರುಬ್ಬಿ ಹಿಟ್ನಪ್ಪ ಹಿಟ್ನ ಅಂತಂದ್ರೆ ನಾಳೆ ಮುಂಜಾನೆ ಮಾಡಕ್ಕೆ ಬರ್ತೀರಿ. ಅದಕ್ಕೆ ಒಂದು ಎರಡು ತಾಸು ನೆನೆಸ್ತೀನಿ ರೀ, ಜಾಸ್ತಿ ನೆನೆಸಲ್ರಿ. ಈಗ ನಾಲ್ಕು ಗಂಟೆ ಆಗ್ಯದ್ರಿ, ಆರು ಗಂಟೆ ತನಕ ನೆನೆಸ್ತೀನಿ ರೀ. ಆರು ಗಂಟೆಗೆ ನೆ ಅಲ್ಲಿಂದ ಅರ್ದಿಡ್ತೀನಿ ರೀ ಇದು ಹಿಟ್ಟು. ಅಂದ್ರೆ ಒಳ್ಳದಲ್ರಿ, ಒಳ್ಳಿನೊಳಗೆ ಅರ್ದು ಇಡ್ತೀನಿ. ಯಾಕಂದ್ರೆ ಕರೆಂಟಿನ ನಮ್ಗೆ ಅವಶ್ಯಕತೆ ಇಲ್ರಿ. ಹೆಂಗಿದ್ರಿ ಭೀ ಒಳ್ಳದ, ಕೈಲಿಂದ ಅರ್ದ್ರ ರುಚಿನೂ ಜಾಸ್ತಿ ಇರ್ತಾವ್ರಿ. ಅದಕ್ಕೀಗ ಇವೆಲ್ಲ ತೊಳ್ಕೊಡ್ತೋತೀನಿ ರೀ. ನೋಡ್ರಿ ನಾನಿಲ್ಲಿ ಉದ್ದಿನ ಬೇಳೆ ಹಾಕ್ಲತ್ತಿಲ್ರಿ. ನೋಡ್ರಿ ಕಡ್ಲಿ ಬೇಳೆ ಹಾಕಿನಿ ರೀ, ಒಂದು ಒಂದು ಸಣ್ಣ ಕಪ್ಪಿಲಿಂತ ಒಂದು ಕಪ್ ಕಡ್ಲಿ ಬೇಳೆ ಹಾಕಿನಿ ರೀ. ಅಕ್ಕಿ ಅಂತ್ರ ಒಂದು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿನಿ ರೀ. ಅಕ್ಕಿ ಜಾಸ್ತಿ ತೊಗೊಂಡಿನಿ ರೀ, ಕಡ್ಲಿ ಬೇಳೆ ಸುಮ್ಮನೆ ಸ್ವಲ್ಪ ತೊಗೊಂಡಿನಿ ರೀ. ರೇಷನ್ ಅಕ್ಕಿ ಅವರಿ ಇವ, ನಮ್ಗೆ ರಾಸನ್ ಕೊಡ್ತಾರಲ್ರಿ, ಹಾಗಾಗಿ ರಾಸನ್ ಅಕ್ಕಿ ನೋಡ್ರಿ. ರಾಸನ್ ಅಕ್ಕಿ ಅಂತೂ ನಮ್ಮ ಮನೆಗಂತೂ ಯಾವಾಗ್ಲೂ ಇರ್ತಾವ್ರಿ. ಯಾಕಂದ್ರೆ ರಾಸನ್ ಅಕ್ಕಿ ಬರ್ತಾವ್ರಿ. ಯಾಕಂದ್ರೆ ನಮ್ಗೇನು ಹೊಲ ಇಲ್ಲ ಮನೆ ಇಲ್ಲ, ಹಾಗಾಗಿ ರಾಸನ್ ಬರ್ತದ್ರಿ. ನೋಡ್ರಿ ಚಂದತ್ನಾಗಿ ಒಂದು ಎರಡು ಮೂರು ಸರ್ತಿ ತೊಳೆದ ನೆನೆಗ್ಲಿಕ್ಕೆ ಇಡ್ತೀನಿ ರೀ ಇವಕ್ಕೆ. ಅಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ನೋಡ್ರಿ ಹೆಂಗೆ ಹೊಂಟಾಳ. ಈಗಂತ್ರ ಫುಲ್ ನಡಿಲಿಕತ್ತಾಳ್ರಿ ಆಕಿ. ಏನು ಇಲ್ಲಿ ಒಂದು ತೋಲ್ ಹಳನಷ್ಟಿಗೆ ಇನ್ನೊಂದು ತೋಲ್ ಹೋಗ್ಬಿಡ್ತಾಳ್ರಿ. ನೋಡ್ರಿ ಹೆಂಗೆ ನಡಿಲಿಕತ್ತಾಳ್ರಿ ಅಂತ ಕಲ್ನ್ಯಾಗ ಹುಲ್ನ್ಯಾಗ ಹೆಂಗೆ ಹೊಂಟಾಳ್ ನೋಡ್ರಿ. ಹಳ್ಳಿ ಮಕ್ಳಂದ್ರ ನೋಡ್ರಿ ಹೆಂಗಿರ್ತಾರಂತೇಳಿ. ಹ್ಞೂ ಹಾಯ್ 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 ನೋಡ್ರಿ ಎಷ್ಟು ಜಲ್ದಿ ಮಾಡ್ತಾಳ್ರಿ, ನಿಮ್ಮೆಲ್ಲರಿಗೂ ಹಾಯ್ ಮಾಡ್ತಾಳ್ರಿ ಆಕಿ. ನೋಡ್ರಿ ಹೆಂಗೆ ಹೊಂಟಾಳ್ರಿ, ಕಲ್ಲುಗಳು ನೋಡ್ರಿ ಹೆಂಗವ ಅಂಥೇಳಿ. ಅಂದ್ರ ಭೀ ನೋಡ್ರಿ ಹೆಂಗೆ ಹೊಂಟಾಳಕಿ. ಬಾ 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 ಏ ಬಾ ಸುಮ್ ಮಾಡ್ತಾಳ ಆಕಿ ಹಂಗ ಬಾ ಅಂದ್ರ ಹೆಂಗೆ ಮಾಡ್ತಾ. ಬರ್ಬೇಡ ಅಲ್ಲೇ ಕೊಡು, ಅಲ್ಲೇ ಕೊಡು, ಬರ್ಬೇಡ. ಬೀಳ್ತಿ ಕಾಲ ಎದ್ರ ಬೀಳಂಗಿದ್ ಬಾ. ಹ್ಞೂ ಕೂಡ ಅಲ್ಲೇ ಕೊಡು, ನಾ ಬರ್ತೀನಿ. ಅಮ್ಮು ಕೂಡ ಅಲ್ಲೇ ಬರ್ತೀನ. ಭಾಳ ಅಂದ್ರೆ ಭಾಳ ಗಟ್ಟಿ ಹೇಳಾರಿ ನಮ್ಮ ಸಮೃದ್ಧಿ ಅಂತ್ರ. ಬೆಕ್ಕದಷ್ಟ ಹುಲ್ಲಿರ್ಲಿ ಕಲ್ಲಿರ್ಲಿ ಹೋಗ್ತಾನೆ ಇರ್ತಾಳ್ರಿ ಹಂಗೆ. ಆಚೆ ಕಡೆಗೆ ಗೇಟ್ ಅದಲ್ರಿ ನೋಡಿರಿ ನೀವು ವಿಡಿಯೋಸ್ನೊಳಗೆ. ನಾವು ಈಚೆ ಕಡೆಗೆ ನೋಡೋಷ್ಟೊತ್ತಿಗೆ ಆಚೆ ಕಡೆ ಗೇಟ್ ದಾಟಿ ಹೊರಗೆ ಹೋಗಿರ್ತಾಳ್ರಿ ಹುಲ್ನ್ಯಾಗ. ಯಾಕಂದ್ರೆ ನಾವಿರೋದು ಮೊದಲೇ ಹೊಲ್ದಾಗ ರೀ, ಎಲ್ಲ ಕಡೆಗೂ ಹಿಂಗೆಲ್ಲ ಹುಲ್ಲ ಅದು ಇದ್ದಿರ್ತದ, ಸರ್ರ ಅಂತ ಹೋಗ್ಬಿಡ್ತಾಳ್ರಿ.
ನೋಡ್ರಿ ಈಗ ನಂಬಲ್ಲಕ್ಕೆ ಬಂದ್ಬಿಟ್ಟು ನೋಡ್ರಿ ಅಲ್ಲಿಂದ. ಇಂಥ ಕಲ್ನಾಗ ಹೆಂಗ್ ಹೊಂಟಾಳ ನೋಡ್ರಿ ಈಕಿ. ಬಾ ಸೊಗಸ್ ಬಾ. ನೋಡ್ರಿ ತೊಳೆದ ಇವಕ್ಕ ನೀರ್ ಹಾಕ್ಬಿಡ್ತೀನಿ ರೀ ಹೆಚ್ಚಿಗೆ. ಸಾಕ್ರಿ ಇಷ್ಟು ನೀರ್ ಹಾಕಿನ್ರಿ. ಈಗ ಮ್ಯಾಲ ಮುಚ್ಚಿ ಒಂದ್ ಎರಡ್ ತಾಸು ನೆನ್ಲಕ್ ಇಡ್ತೀನಿ ರೀ ಅವಕ್ಕ. ಈಗ ನೋಡ್ರಿ ರೆಸಿಪಿ ಮಾಡೋದೆಲ್ಲ ಆಯ್ತು. ಭಾಂಡೆಗಳು ಕುಂತಾವ್ರಿ ಅಷ್ಟು. ಈಗ ಅಷ್ಟು ಬಾಂಡೆ ತಿಕ್ಬೇಕು. ಒಂದ್ ರೆಸಿಪಿ ಮಾಡ್ದೇವ್ ಅಂದ್ರ ಒಂದ್ ಹದಿನಾರು ಬಾಂಡೆ ಕುಂತ್ ಬಿಡ್ತಾವ್ರಿ ಉದ್ಲಕ್. ಈಗ ಇವು ಸುದ್ದಿಕ್ಬೇಕ್ರಿ. ಈ ಬುಟ್ಟಿಗೆ ಒಂದ್ ಸ್ವಲ್ಪ ಹಂಚ್ ಹಾಕೊಂಬಂದೇನ್ರಿ ಇದ್ರೊಳಗ ಅಷ್ಟು ಕರ್ಕ ಹತ್ತಿ ಬಿಟ್ಟದ್ರಿ. ಸ್ವಲ್ಪ ತೊಳಿಲ್ ಬಿಟ್ಟು ನೋಡಿ. ಯಾಕಡೆ ಹೋಗ್ಯಾರ ಮನ್ಯಾಗ? ಅವ್ರಿಬ್ರು ಆಟ ಆಡಕತ್ತಾರ್ರಿ, ಸಮ್ಮು ಮತ್ತ ಸಮೃದ್ಧಿ. ಈಗ ನೀರ್ನಾಗ ಎದಿ ಎದಿ ಹಾಕಿರ್ತೀನ್ರಿ ಅದ್ರಾಗ ಬುಟ್ಟ್ಯಾಗ. ಮತ್ತ ಇವ್ ನೀರ್ ಚೆಲ್ಲಿ ಮತ್ತ್ ಇನ್ನೊಂದ್ ಸರ್ತಿ ತೊಳಿಬೇಕ್ರಿ. ಎರಡ್ ಸರ್ತಿ ತೊಳಿತೀನ್ರಿ ಬಾಂಡೆ. ಈಗ ನಾವು ಅಷ್ಟು ದನಗಳು ಒಂದ್ ತರ್ಬೇಕ್ರಿ ಹೋಗಿ. ಮುಂಜಾನೆ ಕಟ್ಟಿ ಬರೋದತ್ತದ, ಈಗ ಹೋಗಿ ತೊಗೊಂಡ್ ಬರೋದತ್ತದ. ಅರ್ಧ ದಿನ ನನಗ ದನ ತರದು ಒಯ್ದು ಕಟ್ಟೋದು, ತರದು ಒಯ್ದು ಕಟ್ಟೋದು, ಅದ್ರೊಳಗ ಅರ್ಧ ದಿನ ಹೋಗ್ಬಿಡ್ತದ್ರಿ.
ಕೈ ನೋಡ್ರಿ, ಏನಂತಾರ ಇವಕ್ಕ? ಏನಂತಾರ ಇವಕ್ಕ?
ನಾವು ಜಾಪಳಕಾಯಿ ಅಂತೀವಿ, ಕೆಲವೊಬ್ಬರು ಪೇರು ಅಂತಾರ,
ಹ್ಮ್ ಮತ್ತೇನಂತಾರ?
ಕೆಲವೊಬ್ಬರು ಜಾಮ್ ಅಂತಾರ. ಜಾಮ್ ಅನ್ನಲ್ಲ,
ಜಾಮೂನ್ ಅನ್ನಲ್ಲ, ಇವಕ್ಕ ಏನಲ್ಲ ಜಾಮೂನ್
ಲಾ
ನೋಡ್ರಿ. ಕಲರ್ ಹೆಂಗದ, ಕೆಂಪದ.
ಲಾ ಲಾ ಲಾ.
ಕಲರ್
ಇವು ಟೇಸ್ಟ್ ಇರ್ತಾವ.
ಹ್ಮ್.
ನಂಗಂತ.
ತೋ ರೀ, ಟೈಮ್ ಆರು ಗಂಟೆ ಆಯ್ತು ರೀ. ಬಾಂಡೆ ಅದೆಲ್ಲ ತೊಳೆದಿಟ್ಟ ದನಗಳು ತೊಗೊಂಬರ್ಲಕತ್ತೀನಿ ರೀ ಈಗ ಒಂದು ಒಂದು. ಈಗ ನಮ್ಮ ಗೌರಿಗೆ ಎಮ್ಮೆ ಕರಿ ತಂದು ಕಟ್ಟೀನಿ ರೀ. ಈಗ ನಮ್ಮ ಪುಟ್ಟ ಲಕ್ಷ್ಮಿಗೆ ತೊಗೊಂಬರ್ಬೇಕ್ರಿ. ನಾ ಬಟ್ಟೆ ತಗೋಬೇಕು. ಬಟ್ಟೆ ನೋಡ್ರಿ, ನಾ ಅಲ್ಲೇ ಒಣ ಹಾಕಿವು. ಈಗ ಮೊದ್ಲ ಪುಟ್ಟ ಲಕ್ಷ್ಮಿಗೆ ತೊಗೊಂಬಂದ ಬಟ್ಟೆ ತಗೋಬೇಕು. ಬಟ್ಟೆ ತಗೊಂಡು ಅವಕ್ಕೆಲ್ಲ ಮೇವು ಹಾಕ್ಬೇಕ್ರಿ ನಾ ದನಗಳಿಗೆ. ಎಲ್ಲ ದನಗಳಿಗೆ ಮೇವು ಹಾಕಿ ಬಟ್ಟೆ ತಗೋತೀನಿ. ತೆಕ್ಕೊಂಡು ಇದು ಹಿಟ್ಟೊಂದು ರುಬ್ಬೇಕ್ರಿ ನಾ. ಅಕ್ಕಿ ನೆನೆ ಹಾಕಿನಲ್ರಿ, ಅದನ್ನೊಂದು ಸ್ವಲ್ಪ ರುಬ್ತೋಬೇಕು. ಹೊರಗೆ ಮತ್ತೆ ಲೈಟ್ ಇರಂಗಿಲ್ಲ, ಕತ್ತಲು ಬೇರೆ ಆಗ್ತದೆ ರುಬ್ಲಾಕ. ಜಲ್ದಿ ರುಬ್ತೀನಿ ರೀ. ಏಳು ಗಂಟೆ ತನಕ ಬೆಳಕಿರ್ತದೆ ರೀ. ಅದಕ್ಕೆ ಈಗ ಆರು ಗಂಟೆ ಎಲ್ಲ ಮೇವು ಹಾಕಿ ರುಬ್ಕೊಂಬಿಡ್ತೀನಿ ರೀ ಅದಿಟ್ಟು. ನೋಡ್ರಿ ಹೂವು ಸ್ಟಾರ್ಟ್ ಆಗ್ಯದ ನೋಡ್ರಿ, ಕಾಣಿಸ್ತಿರ್ಬೋದು ರೀ ನಿಮ್ಗಲ್ಲಿ. ಮ್ಯಾಲ ಹೂವು ಹೊಂಟಾವ ನೋಡ್ರಿ. ಹೂವು ಮತ್ತು ಒಂದೊಂದು ಕಾಯಿ ಸಮೇತ ಆಗ್ಯಾವ್ರಿ ಈಗ. ನಾಳೆಗೆ ಎಣ್ಣೆ ಹೊಡಿತಾರೆ ನೋಡ್ರಿ ಇದಕ್ಕೆ. ಏನಾಗ್ಯಾವ್ರಿ ಭಾಳಷ್ಟ, ನಾಳೆಗೆ ಎಣ್ಣೆ ಹೊಡಿತಾರ್ರಿ ನೋಡ್ರಿ. ನಮ್ಮ ಸಮೃದ್ಧಿ ಎಷ್ಟು ಚಂದ ಕುಂತ ಹೇರ್ ಬ್ಯಾಂಡ್ ಹಾಕೊಲಕತ್ತಾಳ ನೋಡ್ರಿ ತಲೆಗೆ. ಹಾ ಹಾ ಹಾಯ್ ಬಾಟ್ಲಾ, ಇದು ಎಣ್ಣೆ ಬಾಟ್ಲಿ ಎಸ ಕೊಟ್ಟಿದ್ದೇವ ಬಾಕಲ್ದಾಗ. ಸಮು ನಿನ್ ಬ್ಯಾಗ್ ನೋಡಿ ಎಲ್ಲಿಟ್ರಿ ಇವ್ರು ಕಾಲ್ತಿ ತೆಗಿಯ ಬ್ಯಾಗ್ ತೆಗೀರಿ. ಹೇರ್ ಬ್ಯಾಂಡ್ ಹಾಕೊಂಡ ನೋಡ್ರಿ ನಮ್ಮ ಸಮೃದ್ಧಿ ಎಷ್ಟು ಚಂದ ಕಾಣಕತ್ತ. ಹಾಯ್ ಬಂಗಾರಿ, ನಾ ಕಾಟ ಬರ್ತೀನಿ ವಾ ಬಾ ನಡಿ. ನಾ ಪುಟ್ಟ ಲಕ್ಷ್ಮಿ ತೊಗೊಂಬಂದ್ ನೋಡ್ರಿ. ನಡಿಯಮ್ಮ ನಡಿ, ಮುಂದಕ್ಕೆ ನಡಿಯಮ್ಮ ಬಾ.
ಭಾರತ ಬಾಂಧವಿದಾತ ಪಶ್ಯಾಸಿದ ಗುಣತಮ ಆತಮ ಸಮ ಕನ್ನ ಮಂಗಲತ.
ಹ್ಮ್ ಈಗ ನೋಡ್ರಿ ಅಕ್ಕಿ ನೆನೆ ಹಾಕಿದ್ನಲ್ರಿ ಆಗಳತ್ತ, ಈಗ ರುಬ್ಬು ಕೂತೀನ್ರಿ.
ಈಗ ನೀರು ಇರುತ್ತ ನಂಗೆ ಗೊತ್ತಾಗ.
ಕಲ್ಲು ಅಂತ ಕರೆಕ್ಟಾಗಿ ಸರಿ. ಓ ಸಮ ಇಲ್ಲಿ ಸೈಕಲ್ ಸರ್ತಿ ಆ ಕಡೆ ಹೋಗು ಅಪ್ಪು. ಈಗ ರುಬ್ಬಿಟ್ಟಂದ್ರ ರಾತ್ರಿ ಪೂರ್ತಿ ಹಿಟ್ಟ ಚಂದ ನೆನೀತದ್ರಿ. ಬರೇ ಆ ಸಮೂಹ ಬರೇ ಇದ್ರಾಗ ಏನಿಲ್ರಿ, ಕಡ್ಲಿ ಬ್ಯಾಳಿ ಮತ್ತ ಅಕ್ಕಿ, ಇವೆರಡೇ ಹಾಕಿ ನೋಡ್ರಿ.
ಯಾಕಡೆ ತರ್ತೀನಿ ಸೈಕಲ್ ಇದೇನಾ?
ಸೈಕಲ್ ಎಲ್ಲ ತರ್ತೀನಿ.
ಆ ಕಡೆ ಹೋಗು, ದೂರ ಹೊರಗೆ ಹೋಗು. ಇದಕ್ಕೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕೋದು. ಕಲ್ಲಿನ ಹೊಸದಲ್ರಿ, ಹಿಂಗ ಜಲ್ದಿ ತಿರ್ಗಲ್ರಿ ರೌಂಡ, ಯಾಕಂದ್ರೆ ಇನ್ನ ಹೊಸದಲ್ರಿ. ಅದ್ರ ಸ್ವಲ್ಪ
ಹಾಯ್ ಹಾಯ್ ಹಾಯ್.
ನಾನು ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಲಕತ್ತೀನಿ ರೀ, ಜಲ್ದಿ ಸಣ್ಣ ಆಗ್ತದ ಮತ್ತು ಬಕ್ಕುಳ ಹಾಕೋಬೇಕಿತ್ತ.
ತಿಂಗಳು ಸತ್ತಿನ ತಿಂದಿ ಕಕತ್ತೀನಿ.
ಈಗ ನೋಡ್ರಿ ಹಿಟ್ಟು ರುಬ್ಬದ ಆಯ್ತ್ರಿ. ನಾನು ಎರಡು ಒಳ ಮಾಡ್ಬೇಕಂತ ಅನ್ಕೊಂಡ್ರಿ, ಆದ್ರ ಅದು ಅಷ್ಟು ಹಿಡೀತ್ರಿ, ಒಂದೇ ಸರ್ತಿಗೆ ಐತ್ರಿ ರುಬ್ಬದ. ನಾನು ಆಗುತ್ತೋ ಇಲ್ಲೋ ಅಂತ ಸ್ವಲ್ಪ ಹಾಕಿದ್ರಿ ಫಸ್ಟಿಗೆ, ಮತ್ತು ಅದಿಷ್ಟು ಹಾಕೊಂಡ್ಬಿಟ್ಟಿನ್ರಿ ಒಂದೇ ಸರ್ತಿಗೆ. ಆಯ್ತು ನೋಡ್ರಿ ಹಿಟ್ಟು ರುಬ್ಬದ. ಗುಳ್ಪಂಗಳ ಹಿಟ್ರಿ ಇದು. ಅದು ಬರೀ ಕಡ್ಲಿ ಬ್ಯಾಳಿ ಮಾಡ್ಲಕತ್ತೀನ್ರಿ ನಾನು, ಉದ್ದಿನ ಬ್ಯಾಳಿ ಯೂಸ್ ಮಾಡ್ಲಾರ್ದ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆತಾವ್ರಿ ಕಡ್ಲಿ ಬ್ಯಾಳಿ
ಕೋಕದ ಬಗ್ಗೆ.
ಇಲ್ಲ, ಖರಾಬಾಗಿಲ್ಲ, ಚಲೋ ಅದ.
ಪೊಡ್ಡ. ಇದ್ರ ರೆಸಿಪಿ ನಾಳೆಗೆ ಬರ್ತದ್ರಿ, ನಾಳೆ ಮಾಡ್ಬೇಕ್ರಿ ಇದು, ಯಾಕಂದ್ರೆ ಹಿಟ್ಟು ನೆನಿಬೇಕಲ್ರಿ
ಒಟ್ಟು ಚಲೋ ಅದ. ತಿನ್ನು
ಅದಕ್ಕೆ. ಈಗ ನೋಡ್ರಿ ಇದು
ತಿನ್ನು.
ಭಾಳ ಅಂದ್ರೆ ಭಾಳ ಸಣ್ಣ ರೀ ಇದು, ಎಷ್ಟು ಜಿಗಿಯಾಗಿ ಬಂದದ ನೋಡ್ರಿ ಇದು. ಅದೇ ನಾವು ಮಿಕ್ಸರ್ ಹಾಕಿದ್ರೆ ಈ ರೀತಿ ಬರಂಗಿಲ್ರಿ, ನಾವು ಕಲ್ನ್ಯಾಗ ರುಬ್ಬಿದ್ರ ನೋಡ್ರಿ ಎಷ್ಟು ಚಂದ ಬಂದದ. ಮತ್ತ ಸ್ವಲ್ಪ ತರಿ ತರಿಯಾಗಿ ಇಟ್ಟೀನ್ರಿ ನಾ, ಯಾಕಂದ್ರ ಪಡ್ ಮಾಡ್ಬೇಕಂದ್ರ ಸ್ವಲ್ಪ ತರಿ ತರಿಯಾಗಿರ್ಬೇಕು. ದೋಸೆಗೆ ಅದಕ್ಕಂದ್ರ ನುಣ್ಣಗೆ ರುಬ್ಕೋಬೇಕ್ರಿ. ಅದಕ್ಕೆ ನಾನು ಸ್ವಲ್ಪ ತರಿ ತರಿಯಾಗಿ ಇಟ್ಟೀನ್ರಿ, ಅಂದ್ರ ಸಣ್ಣ ಫುಲ್ ರವಾ ಬಾರೀಕ್ ರವಾ ಇರುತ್ತಲ್ರಿ ಆ ಥರ ಇಟ್ಟೀನ್ರಿ. ಅದಕ್ಕಿಂತ ಸ್ವಲ್ಪ ಸಣ್ಣ ರೀ, ರವದ್ಗಿಂತ ಸ್ವಲ್ಪ ಸಣ್ಣ ಮಾಡೀನಿ ಸ್ವಲ್ಪ. ಈಗ ಇದು ತೆಕ್ಕೊಂಬಿಡ್ತೀನಿ ರೀ ಬೊಗಣಿಗೆ, ಇಡೀ ರಾತ್ರಿ ನೆನೆ ಇಟ್ಬಿಡ್ತೀನಿ ರೀ. ಈಗ ನೋಡ್ರಿ ಕಲ್ಲು ಮ್ಯಾಗ ತರ್ಬೇಕ್ರಿ ಇದೀಗ. ಕಲ್ಲ ಫುಲ್ ಬರಲಾಗ್ಯದ್ರಿ, ಯಾಕಂದ್ರ ಅಷ್ಟ ಜಿಗಿ ಆಗ್ಯದ್ರಿ ಇದು. ನೋಡ್ರಿ ಕಲ್ನ್ಯಾಗ ರುಬ್ಬಿದ ಹಿಟ್ಟ ಎಷ್ಟು ಜಿಗಿ ಆಗ್ಯದ ಅಂತ ಹೇಳ್ರಿ.
ತಿನಾರು ಆಯ್ತು, ನಂದು ತಿನಾರು ಆಯ್ತು.
ಯಾಕಂದ್ರ ಕಷ್ಟಪಟ್ಟು ರುಬ್ತೇವಲ್ರಿ ಇದ, ಅದಕ್ಕೆ ರೀ ಮಿಕ್ಸಿಗೆ ಹಾಕಿದೇವು ಅಂದ್ರ ಬರ್ರ ಅಂತ ಕರೆಂಟಿನ ಮೇಲೆ ಹಾಕ್ಬಿಡ್ತೇವು, ಅದಕ್ಕೆ ಜಿಗಿ ಇರಲ್ರಿ ಅದು.
ಏ ಸರಿ ಸರಿ.
ಈಗ ಇದಿಷ್ಟು ಒಂದು ಬೊಗಣಿಗೆ ತಕೊಂಡ್ಬಿಡ್ತೀನಿ ರೀ.
ಸಮಯ ಸುಮ್ರು ಪೋರಿಗೆ.
ತಿಂಡಿ
ಆರು ತಿನ್ನು. ಭಾಳ ಕಡೆ
ಓಮು
ಅನ್ನಕ್ಕಿದಪ್ಪ.
ಮಮ್ಮಿ
ಎಂತ ತಗೋತೀವ ಇದು?
ಹ್ಞೂ
ಮಮ್ಮಿ
ಸಣ್ಣದಾಗ ಯಾಕೆ?
ಹ್ಞೂ ಹ್ಞೂ ಸರಿ ಅಪ್ಪ, ಸರಿ ನೀ ಸರಿ ಹಿಂಗೆ ಸರಿ ಹಿಂಗೆ ಸರಿ.
ಮಮ್ಮಿ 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 ನಾನು ಶಾಲೆಗೆ ಹೋಗಲ್ಲ.
ಯಾಕಪ್ಪ ಹೋಗ್ಬೇಡ, ಮನೆಗೆ ಇರು.
ಹ್ಞೂ ಹೋಡ.
ಕಲ ಕಲ ಮಂಚಾಗ. ಹೋದಲ್ಲಿ ರಾಜಕುಮಾರ ದಾಲಿ ಮುದ್ದಿನ ಮಂಗಾರ ಅದಕ್ಕೆ ನಂಗೆ ತಿನ್ನಿಸಿದ
ಹ್ಞೂ
ತುಮ್ಮಿ ತಿನ್ನಲ್ಲ. ಅಕ್ಕಿ ಕತ್ತ ಇಲ್ಲಿ.
ನೋಡಿ ಎಲ್ಲ ಹಿಟ್ಟು ಕರೆಕ್ಟಾಗಿ ಕಲ್ಲಿನೊಳಗ ರುಬ್ಬಿರೋ ಅಂತ ಹಿಟ್ಟು ನೋಡ್ರಿ ಹೆಂಗೆ ಹೊಂಟದ, ಯಾವ ರೀತಿ ಹೊಂಟದ ಅಂತ ನೋಡ್ರಿ. ಈ ರೀತಿ ಮಿಕ್ಸ್ ಮಾಡಿಟ್ಟಿನ್ರಿ ಅದಕ್ಕೆ. ಈಗ ಮ್ಯಾಲ ಮುಚ್ಚಿ ಇಡೀ ರಾತ್ರಿ ಬಿಟ್ಬಿಡಮ್ರಿ ನೆನ್ಲಕ್ಕೆ.
ಇಲ್ವಾ?
ಈಗ ನೋಡ್ರಿ ಇಟೋ ತಕ ಹಿಟ್ಟು ರುಬ್ಬದ ಆಯ್ತ್ರಿ, ಅಕ್ಕಿ ಹಿಟ್ಟು ರುಬ್ಬದ ಈಗ ಆಯ್ತು ನೋಡ್ರಿ ಹಿಟ್ಟು ರುಬ್ಬೋದು.
ಆಯ್ತ್ರಿ. ಈಗ ನಮ್ಮ ಮಮ್ಮಿ ಗಿಫ್ಟ್ ಕೊಡ್ತಾರೆ ಮೀನ ಮೀನ
ಮುಚ್ಚಿ ಇಟ್ಟು ಬಂದ್ರಿ ಅದಕ್ಕೆ ಮನ್ಯಾಗ. ನಮ್ಮ ಸಮ್ಮು ಏನೋ ಹೇಳ್ತಾನಂತ್ರಿ ನಿಮ್ಮೆಲ್ಲರಿಗೂ ಇವತ್ತ. ಏನಪ್ಪು ಈ ಕಡೆ ಬಾ, ಇಲ್ಲಿ ಬಾ.
ನಮ್ಮ ಮಮ್ಮಿ
ನಾನಾ ಏನೋ ಗಿಫ್ಟ್ ಕೊಟ್ಟಿನಂತ್ರಿ ಅವನಿಗೆ. ಏನು ಗಿಫ್ಟ್ ಕೊಟ್ಟಿನಪ್ಪು ನಿನಗೆ ನಾ ಇವತ್ತ?
ನಮ್ಮ ಮಮ್ಮಿ ನಮ್ಮ ಮಮ್ಮಿ ಮೀನ ಗಿಫ್ಟ್ ಕೊಡ್ತಾರೆ.
ಮೀನಾ ಗಿಫ್ಟ್ ಕೊಟ್ಟಿನ್ರಿ.
ಹ್ಞೂ
ಹ್ಞೂ, ನಿಂಗೆ ಮೀನಾ ಅಂದ್ರೆ ಬಕ್ಕಳು ಇಷ್ಟ ಅನಪ್ಪು?
ಹ್ಞೂ ಇಷ್ಟ ಬೇಕು ನಂಗೆ.
ಅವನಿಗೆ ಮೀನಾ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ ನಮ್ಮ ಸಮ್ಮುಗ. ಅದಕ್ಕೆ ಇವತ್ತ ಯಜಮಾನ್ ಯಾಕಮ್ಮ ಯಾಕ ಯಾಕ ಇವತ್ತ ಯಜಮಾನ್ರು ಮೀನಾ ತೊಗೊಂಬಂದಿದ್ರಲ್ರಿ, ಹೇಳಿದಿಲ್ರಿ ನಾನು ಮುಂಜಾನತ್ತ ಮೀನಾ ತರ್ತಾರಂತ ಹೇಳಿ. ಅದಕ್ಕೆ ಅವನು ಸಾಲಿನಿಂದ ಬರೋಷ್ಟೊತ್ತಿಗೆ ನಾನು ಓ ನಮ್ಮ ನೀನು ನೀನು ಹಾಯ್ ಮಾಡು, ಹ್ಞೂ ನೀನು ಹಾಯ್ ಹಾಯ್ ರೀ.
ಆಯ್ರಿ.
ನಮ್ಮ ಸಮೃದ್ಧಿ ಬಿ ಹಾಯ್ ಮಾಡ್ತಾಳೆ ನೋಡ್ರಿ.
ಅತ್ತೇನು ಹೊಲಿತೀರಿ
ಅವನಿಗೆ ಮೀನಾ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ನಾನು ಸಾಲಿಂದ ಬರೋಷ್ಟೊತ್ತಿಗೆ ಮಾಡಿಟ್ಟಿದ್ರಿ. ನಿನಗೆ ನೋಡ್ರಿ ನಮ್ಮ ಸಮೂ ಹೆಂಗೆ ಹೇಳಕತ್ತೇನ್ರಿ.
ನೀವು?
ಅವನ ಬರೋಷ್ಟೊತ್ತಿಗೆ ಸಾಲಿಂದ ಬರೋಷ್ಟೊತ್ತಿಗೆ ನಾನು ಮೀನದ ಪಲ್ಯ ಮಾಡಿ ಇಟ್ಟಿದ್ನಲ್ರಿ, ಇಟ್ಟಿದ್ದ. ಅದಕ್ಕೆ ಅವ ಏನಂತ ಗೊತ್ತೇನ್ರಿ, ಸಾಲಿಂದ ಬಂದ ತಕ್ಷಣ ಮಮ್ಮಿ ನನಗೆ ಇವತ್ತು ఏంದ ಗಿಫ್ಟ್ ಅಂತ ಕೇಳ್ತಾನೆ ರೀ ಪ್ರತಿದಿನ. ಅಂದ್ರೆ ಈಗ ಊಟ ಮಾಡ್ಬೇಕಾದ್ರೆ ಅವನಿಗೆ ಏನು ಹೇಳ್ತೀನಿ ಅಂತಂದ್ರೆ, ನಿನಗೊಂದು ಗಿಫ್ಟ್ ಕೊಡ್ತೀನಪ್ಪ ಊಟ ಮಾಡಿ ಬಡ ಬಡ ಅಂತ ಹೇಳ್ತೀನಲ್ರಿ. ಹಾಗಾಗಿ ಇವತ್ತೇನದ ಮಮ್ಮಿ ಗಿಫ್ಟ್ ಅಂತ ಅಂದ ತಕ್ಷಣ ಗಿಫ್ಟ್ ಕೊಡ್ತೀನಪ್ಪ ನಿನಗಂತಂದ್ರೆ ಏನ ಮೀನದ ಪಲ್ಯ ಹಾಕೊಟ್ರಿ. ಅವ ಫುಲ್ ಅಂದ್ರೆ ಫುಲ್ ಖುಷಿ ಆಗ್ಬಿಟ್ಟನ್ರಿ ಮೀನದ ಪಲ್ಯ ನೋಡಿ. ಯಾಕಂದ್ರೆ ಮೀನದ ಪಲ್ಯ ಅಂದ್ರೆ ಅವ್ನ ಫೇವ್ರೇಟ್ ರೀ ನಮ್ಮ ಸಂಬಂಧ. ಚಿಕನ್ ಅದು ತಿನ್ನಲ್ರಿ, ಮಟನ್ ಬಿ ತಿನ್ನಲ್ಲ, ಚಿಕನ್ ಬಿ ತಿನ್ನಲ್ರಿ, ಮೀನಾ ತಿಂತಾನ್ರಿ. ಹಾಗಾಗಿ ಹ್ಞೂ ಚಿಕನ ಮಟನ ಅಂತಂದ್ರೆ ಅಷ್ಟಕ್ಕಷ್ಟೇ ರೀ. ಮತ್ತು ಕಬಾಬ್ ಮಾಡಿದ್ರೆ ಒಂದು ಸ್ವಲ್ಪ ತಿಂತಾನ್ರಿ. ಅದ್ರಾಗ ಇವತ್ತು ಮೀನಾ ಅಂತೂ ಫುಲ್ ಖುಷಿಲಿಂತ ಊಟ ಮಾಡ್ದು ನೋಡ್ರಿ ಸಮು. ಅದಕ್ಕೆ ನಮ್ಮ ಸಮು ಫುಲ್ಲು ಖುಷಿ ರೀ ಇವತ್ತು ಮೀನದ ಪಲ್ಯ ಅದ ಅಂತೇಳಿ ಇವತ್ತೊಂದು ಊಟ. ಮತ್ತು ನಾಳೆ ಮುಂಜಾನೆ ಬಿ ಮೀನಾ ಇಲ್ಲಪ್ಪ?
ನಾಳೆ ಮೀನ.
ಹಾ, ನಾಳೆ ಮುಂಜಾನೆ ಬಿ ಮೀನಾ. ಮೀನಾ ಇದ್ರ ನಮ್ಮ ಚೆನ್ನಮ್ಮ ಒಬ್ಬ ಆಕಿ, ನಮ್ಮ ಸಮ್ಮ ಒಬ್ಬ ರೀ. ಭಾಳ ಅಂದ್ರೆ ಭಾಳ ಇಷ್ಟ ರೀ ನಮ್ಮ ಚೆನ್ನಮ್ಮಗೂ ಭಾಳ ಇಷ್ಟ ರೀ ಮೀನಾ ಅಂತಂದ್ರ. ಇಲ್ಲಿಗೆ ಬಂದು ಅಂತಂದ್ರ ಪಪ್ಪ ಮೀನಾ ತುಂಬ ಅಂತ ಹೇಳ್ತಾಳ್ರಿ ಆಕಿ. ಹ್ಮ್ ಚಿಕನ್ ತೊಂಬರ್ತೀನಿ ಅಂದ್ರೆ ಬ್ಯಾಡ ಪಪ್ಪ ಮೀನಾ ತುಂಬ ಅಂತ ಹೇಳ್ತಾಳ್ರಿ ಆಕಿನು. ಇವನು ಅಷ್ಟೇ ರೀ, ಬರೀ ಮೀನಾನೇ ಬಿಡ್ತಾನ್ರಿ.